ಇವಾಗ ಇನ್ನೂ ಜವಾಬ್ದಾರಿ ಹೆಚ್ಚಿದೆ ಅಂತ ಹೇಳಕ್ಕೆ ಬಯಸ್ತೀನಿ ಈಗಾಗಲೇ ನಾವು ಇವು ಹಲವಾರು ಹೋರಾಟಗಳು ಸೇವೆಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಇದನ್ನೆಲ್ಲ ಗುರುತಿಸಿ ಸಮಾಜದ ಮುಖಿಯಾಗಿ ಕೆಲಸಗಳನ್ನು ಮಾಡೋದನ್ನು ಗುರುತಿಸಿ ಇನ್ನೂ ಹಲವಾರು ಹೋರಾಟಗಳನ್ನು ಮಾಡೋದಕ್ಕೆ ಇವರು ಸ್ಫೂರ್ತಿ ತುಂಬಿದ್ದಾರೆ ಅಂತ ಹೇಳ್ಬೋದು ಆದ್ದರಿಂದ ಇವತ್ತು ನಾವು ಭಾರತೀಯರ ಸೇವಾ ಸಮಿತಿಯ ಹೋರಾಟಗಳು ಸೇವೆಗಳನ್ನು ಗುರುತಿಸಿ ಇವತ್ತು ಏನೋ ರಿಯಲ್ ಅನ್ನೋ ಒಂದು ಅವಾರ್ಡನ್ನು ಇವತ್ತು ಕೊಟ್ಟಿದ್ದಾರೆ ನಿಜವಾಗ್ಲೂ ಜಿ ಕನ್ನಡದ ಎಲ್ಲ ತಂಡದ ಎಲ್ಲ ಸಿಬ್ಬಂದಿಗಳಿಗೂ ಎಲ್ರಿಗೂ ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ ಜೊತೆಗೆ ನಮ್ಮಂತಹ ಪ್ರತಿಭೆಗಳನ್ನು ಗುರುತಿಸುವಂಥ ಈ ಒಂದು ಮನಸ್ಸು ಈ ಒಂದು ಮಾಧ್ಯಮಗಳ ಮುಖಾಂತರ ಏನು ಇವತ್ತು ಪ್ರತಿಯೊಬ್ಬರು ಅವಾರ್ಡ್ಗಳನ್ನು ತಗೊತಾ ಇದ್ದೀರಾ ಈ ಮಾಧ್ಯಮಗಳು ನಿಜವಾಗ್ಲೂ ಗುರ್ತಿಸಿ ಸೇವೆ ಮಾಡುವಂಥವ್ರನ್ನ ಅವ್ರು ಇನ್ನೆಲ್ಲ ತಿಳ್ಕೊಂಡೇ ಈ ಒಂದು ಅವಾರ್ಡ್ಗಳನ್ನು ಕೊಡುವಂಥ ಕೆಲಸ ಇವತ್ತು ಆಗ್ತಾ ಇದೆ ಆದ್ದರಿಂದ ನಮ್ಮನ್ನು ಗುರುತಿಸಿ ಇವತ್ತು ಈ ಸಮಾಜಕ್ಕೆ ಇಷ್ಟು ಹೋರಾಟ ಮಾಡಿ ಸೇವೆ ಮಾಡಿದ್ದಕ್ಕೆ ನಿಜವಾಗ್ಲೂ ಈ ಒಂದು ಮೊದಲನೇ ಒಂದು ಜಯ ಮತ್ತು ಇದೊಂದು ನಮಗೆ ಒಂದು ನಾವು ಮಾಡಿದ್ದಕ್ಕೂ ಸಾರ್ಥಕ ಇಷ್ಟೆಲ್ಲ ಸೇವೆ ಮಾಡಿದ್ದಕ್ಕೂ ಸಾರ್ಥಕ ಆಗಿದೆ ಇವತ್ತು ಈ ಒಂದು ಮೆಡಲ್ ಏನು ಅವಾರ್ಡ್ ಕೊಟ್ಟಿದ್ದಾರೆ ಕೇವಲ ರಾಮಚಂದ್ರ ಹುಡಿಚಿಹಿಗಲ್ಲ ಎಲ್ಲ ಸಮುದಾಯದವ್ರಿಗೂ ಸೇರ್ ಸಲ್ಲಲಿ ಅಂತೇಳಿ ಈ ಒಂದು ಮಾಧ್ಯಮದ ಮೂಲಕ ತಿಳಿಸ್ತೀನಿ ಜೊತೆಗೆ ಎಲ್ಲ ಭಾರತೀಯರ ಸೇವಾ ಸಮಿತಿಯ ಪದಾಧಿಕಾರಿಗಳು ಇದು ಸಲ್ಲಲಿ ಅಂತೇಳಿ ಮತ್ತು ನಮ್ಮ ಕುಟುಂಬದವ್ರಿಗೂ ಈ ಒಂದು ಅವಾರ್ಡನ್ನು ಸಲ್ಲಲಿ ಇದೆಲ್ಲ ತಗೊಳ್ಳೋದಕ್ಕೆ ನಮ್ಮ ಕುಟುಂಬನೂ ಸ್ಫೂರ್ತಿಯಾಗಿದೆ ನಮ್ಮ ಜೊತೆಗೆ ಪ್ರತಿಯೊಂದು ಹೋರಾಟ ಕೆಲಸಗಳು ಮಾಡೋದಕ್ಕೂ ಅವರು ಧೈರ್ಯ ತುಂಬಿದ್ದಾರೆ ಸಹಕಾರ ಕೊಟ್ಟಿದ್ದಾರೆ ಯಾವುದೇ ರೀತಿ ನಮಗೆ ಪಡಿಸಿಲ್ಲ ಇದೆಲ್ಲ ಮಾಡೋದಕ್ಕೆ ನಮ್ಮ ಕುಟುಂಬನೂ ಒಂದು ಒಂದು ದಾರಿ ಆಗಿದೆ ಇವತ್ತು ಅವರೆಲ್ಲ ಶಕ್ತಿ ತುಂಬಿದ್ದಾರೆ ಜರ್ಮಗ ಚೆನ್ನಾಗಿ ಇಲ್ಲಪ್ಪ ನಮ್ಮಗೇ ಚೆನ್ನಾಗಿದೆ ನಕೊಳ್ಳೋ ಚೆನ್ನಾಗಿದೆ ಚೆನ್ನಾಗಿದೆ ಎಲ್ಲ ಇಷ್ಟ ನನಗೆ ಇದೆ ಸಾಕಷ್ಟು ಅವಾರ್ಡ್ ಸಿಗ್ಲಿ ಅಂತ ಖುಷಿ ಬಿಲ್ತಿದೆ ನಿಮಗೆ ಅವಾರ್ಡ್ ಸಿಕ್ಕಿರೋದು ತುಂಬಾ ಖುಷಿ ಆಗ್ತಿದೆ ಹಿಂಗೆ ಅಪ್ಪನಿಗೆ ಮುಂದೆ ಇನ್ನು ದೊಡ್ಡ ದೊಡ್ಡ ಅವಾರ್ಡ್ ಸಿಗ್ಲಿ ಅಂತ ವಿಶ್ ಮಾಡ್ತೀನಿ ಥ್ಯಾಂಕ್ ಯು ಅಪ್ಪ ಜನ ಜನಸೇವೆ ಮಾಡಲಿ ಅಂತ ಹಾರೈಸ್ತೀನಿ ಆಲ್ ದ ಬೆಸ್ಟ್ ಅಪ್ಪ ಅಪ್ಪಗೆ ಇನ್ನೂ ಹಿಂಗೆ ಅವಾರ್ಡ್ ಸಿಗಲಿ ಆಲ್ ದ ಬೆಸ್ಟ್ ಅಪ್ಪ ಕಂಗ್ರಾಚ್ ಅಪ್ಪಾಗೆ ಇನ್ನು ಹಲ್ವಾರು ದೊಡ್ಡ ದೊಡ್ಡ ಪ್ರಶಸ್ತಿ ಸಿಗಲಿ ಅಂತ ಕೋರುತ್ತೇನೆ ಆಲ್ ದ ಬೆಸ್ಟ್ ಅಪ್ಪ